ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಮೊದಲನೇ ಅಧ್ಯಾಯವನ್ನು ಕಂಪ್ಲೀಟ್ ಮಾಡಲಾಗಿದ್ದು, ಅದರ ಪುನರಾವರ್ತನೆಗಾಗಿ ಕ್ವಿಜ್ ವಿಡಿಯೋವನ್ನು ಇವತ್ತಿನ ವಿಡಿಯೋದಲ್ಲಿ ಮಾಡಿದ್ದೇನೆ. ಬನ್ನಿ, ಹಾಗಾದರೆ ವಿಡಿಯೋವನ್ನು ತಡ ಮಾಡದೆ ಶುರು ಮಾಡೋಣ. ಮೊದಲನೇದಾಗಿ ಪ್ರಶ್ನೆ, ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು? ಉತ್ತರ ಕಾನ್ಸ್ಟಂಟಿನೋಪಲ್ ನಗರ. ಪ್ರಶ್ನೆ ಸಂಖ್ಯೆ 2, ಏಷ್ಯಾದ ದೇಶಗಳ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಸಾಧಿಸಿದವರು? ಉತ್ತರ ಅರಬ್ಬರು. ಪ್ರಶ್ನೆ ಸಂಖ್ಯೆ 3, ಯುರೋಪಿನ ದೇಶಗಳ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಸಾಧಿಸಿದವರು? ಉತ್ತರ ಇಟಾಲಿಯನ್ನರು ಅಥವಾ ಇಟಲಿಯ ವರ್ತಕರು. ಪ್ರಶ್ನೆ ಸಂಖ್ಯೆ 4, 1453ರಲ್ಲಿ ಕಾನ್ಸ್ಟಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡವರು? ಉತ್ತರ ಅಟೋಮನ್ ಟರ್ಕರು. ಪ್ರಶ್ನೆ ಸಂಖ್ಯೆ 5, ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯಲು ಪ್ರೋತ್ಸಾಹಿಸಿದ ಪ್ರಮುಖ ಎರಡು ರಾಷ್ಟ್ರಗಳು? ಉತ್ತರ ಸ್ಪೇನ್ ಮತ್ತು ಪೋರ್ಚುಗಲ್. ಪ್ರಶ್ನೆ ಸಂಖ್ಯೆ 6, ಜಲಮಾರ್ಗ ಕಂಡುಹಿಡಿಯಲು ಸಹಾಯಕವಾದ ಉಪಕರಣಗಳು? ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿಯಲು ಸಹಾಯಕವಾದ ಉಪಕರಣಗಳು ದಿಕ್ಸೂಚಿ, ಆಸ್ಟ್ರಲೋಬ್, ಗ್ಲೋಬ್ ಮತ್ತು ಸಿಡಿಮದ್ದು. ಪ್ರಶ್ನೆ ಸಂಖ್ಯೆ 7, ಪೋರ್ಚುಗಲ್ನ ರಾಜಧಾನಿ? ಉತ್ತರ ಲಿಸ್ಬನ್. ಪ್ರಶ್ನೆ ಸಂಖ್ಯೆ 8, ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದ ಪೋರ್ಚುಗೀಸ್ ನಾವಿಕ? ಉತ್ತರ ವಾಸ್ಕೋಡಿಗಾಮ. ಪ್ರಶ್ನೆ ಸಂಖ್ಯೆ 9, ವಾಸ್ಕೋಡಿಗಾಮ ಜಲಮಾರ್ಗವನ್ನು ಕಂಡುಹಿಡಿದ ವರ್ಷ? ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದ ವರ್ಷ?
ಉತ್ತರ 1498. ಪ್ರಶ್ನೆ ಸಂಖ್ಯೆ 10, ಜಲಮಾರ್ಗದ ಮೂಲಕ ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು? ಉತ್ತರ ಪೋರ್ಚುಗೀಸರು. ಪ್ರಶ್ನೆ ಸಂಖ್ಯೆ 11, ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು? ಉತ್ತರ ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ. ಪ್ರಶ್ನೆ ಸಂಖ್ಯೆ 12, ಭಾರತವನ್ನು ತೊರೆದ ಕೊನೆಯ ಯುರೋಪಿಯನ್ನರು? ಉತ್ತರ ಪೋರ್ಚುಗೀಸರು. ಪ್ರಶ್ನೆ ಸಂಖ್ಯೆ 13, ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದ ಉದ್ದೇಶ? ಉತ್ತರ ಸಮುದ್ರದ ಮೇಲಿನ ಆಧಿಪತ್ಯಕ್ಕಾಗಿ. ಪ್ರಶ್ನೆ ಸಂಖ್ಯೆ 14, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ? ಉತ್ತರ ಅಲ್ಫಾನ್ಸೋ ಡಿ ಅಲ್ಬುಕರ್ಕ್. ಪ್ರಶ್ನೆ ಸಂಖ್ಯೆ 15, 1510ರಲ್ಲಿ ಬಿಜಾಪುರ್ ಸುಲ್ತಾನನಿಂದ ಗೋವಾವನ್ನು ಗೆದ್ದುಕೊಂಡವರು? ಉತ್ತರ ಅಲ್ಬುಕರ್ಕ್. ಪ್ರಶ್ನೆ ಸಂಖ್ಯೆ 16, ಡಚ್ಚರು ಈ ದೇಶದಿಂದ ಬಂದವರು? ಹಾಲೆಂಡ್ ಅಥವಾ ನೆದರ್ಲ್ಯಾಂಡ್. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 17, ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದದ್ದು? 1602ರಲ್ಲಿ. ಪ್ರಶ್ನೆ ಸಂಖ್ಯೆ 18, ಸೂರತ್, ಬ್ರೋಚ್, ಕ್ಯಾಂಬೆ, ಕೊಚ್ಚಿನ್, ನಾಗಪಟ್ಟಣ ಮತ್ತು ಮಚಿಲಿಪಟ್ಟಣ, ಚಿನ್ಸೂರು ಇವರ ವ್ಯಾಪಾರ ಕೋಟೆಗಳಾಗಿವೆ. ಉತ್ತರ ಡಚ್ಚರು. ಪ್ರಶ್ನೆ ಸಂಖ್ಯೆ 19, ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ? 1600. ಪ್ರಶ್ನೆ ಸಂಖ್ಯೆ 20, ಇಂಗ್ಲಿಷರಿಗೆ ಸೂರತ್ನಲ್ಲಿ ಮೊದಲ ಫ್ಯಾಕ್ಟರಿಯನ್ನು ತೆರೆಯಲು ಅನುಮತಿಸಿದ ಮೊಘಲ್ ದೊರೆ?
ಉತ್ತರ ಜಹಾಂಗೀರ್. ಪ್ರಶ್ನೆ ಸಂಖ್ಯೆ 21. ಇಂಗ್ಲೆಂಡಿನ ರಾಜ ಒಂದನೇ ಜೇಮ್ಸ್ನ ರಾಯಭಾರಿಯಾಗಿ ಜಹಾಂಗೀರ್ನ ಆಸ್ಥಾನಕ್ಕೆ 1617ರಲ್ಲಿ ಬಂದವರು? ಸರ್ ಥಾಮಸ್ ರೋ ಉತ್ತರ. ಪ್ರಶ್ನೆ ಸಂಖ್ಯೆ 22. 1639ರಲ್ಲಿ ಇಂಗ್ಲಿಷರು ಚಂದ್ರಗಿರಿ ರಾಜನಿಂದ ಪಡೆದಂಥ ಸ್ಥಳ? ಉತ್ತರ ಮದ್ರಾಸ್. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 23. 1668ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಗೆ ವಾರ್ಷಿಕ 10 ಪೌಂಡ್ಗಳ ಬಾಡಿಗೆಗೆ ಕೊಟ್ಟ ಬ್ರಿಟಿಷರ ಅರಸ? ಇಂಗ್ಲೆಂಡಿನ ರಾಜಕುಮಾರ ಎರಡನೇ ಚಾರ್ಲ್ಸ್. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 24. 1690ರಲ್ಲಿ ಬ್ರಿಟಿಷರು ಬಂಗಾಳದ ಮೇಲಿನ ರಾಜ್ಯಪಾಲನಿಂದ ಪಡೆದಂಥ ಹೂಗ್ಲಿ ನದಿ ದಂಡೆಯ ಮೂರು ಹಳ್ಳಿಗಳು? ಸುತನುತಿ, ಕಲ್ಕತ್ತಾ ಮತ್ತು ಗೋವಿಂದಪುರ. ಪ್ರಶ್ನೆ ಸಂಖ್ಯೆ 25. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯ ಸ್ಥಾಪನೆ? ಉತ್ತರ 1664. ಪ್ರಶ್ನೆ ಸಂಖ್ಯೆ 26. 1668ರಲ್ಲಿ ಫ್ರೆಂಚರು ಮೊದಲ ವ್ಯಾಪಾರಿ ಕೋಟೆಯನ್ನು ಸ್ಥಾಪಿಸಿದ ಸ್ಥಳ? ಉತ್ತರ ಸೂರತ್. ಪ್ರಶ್ನೆ ಸಂಖ್ಯೆ 27. ಮಚಲಿಪಟ್ಟಣ, ಚಂದ್ರನಗರ, ಮಾಹೆ, ಕಾರೇಕಲ್ಲು, ಕಾಸಿಂ ಬಜಾರ್, ಬಾಲ್ಸೂರ್ ಇವರ ವ್ಯಾಪಾರ ಕೇಂದ್ರಗಳಾಗಿವೆ. ಇವು ಫ್ರೆಂಚರ ವ್ಯಾಪಾರಿ ಕೇಂದ್ರಗಳು. ನೆಕ್ಸ್ಟ್, ಫ್ರೆಂಚರು 1674ರಲ್ಲಿ ಪಾಂಡಿಚೇರಿಯನ್ನು ಇವರಿಂದ ಪಡೆದರು. ಉತ್ತರ ವಾಲಿಕೊಂಡಪುರಂನ ಸ್ಥಳೀಯ ಮುಸ್ಲಿಂ ಅಧಿಕಾರಿಯಿಂದ. ಪ್ರಶ್ನೆ ಸಂಖ್ಯೆ 29. ಭಾರತದಲ್ಲಿ ಫ್ರೆಂಚರ ರಾಜಧಾನಿ? ಉತ್ತರ ಪಾಂಡಿಚೇರಿ ಅಥವಾ ಪುದುಚೇರಿ. ಪ್ರಶ್ನೆ ಸಂಖ್ಯೆ 30. ಮೊದಲನೇ ಕಾರ್ನಾಟಿಕ್ ಯುದ್ಧ ನಡೆದ ವರ್ಷ?
ಉತ್ತರ 1746ರಿಂದ 48. ಪ್ರಶ್ನೆ ಸಂಖ್ಯೆ 31. ಮೊದಲನೇ ಕಾರ್ನಾಟಿಕ್ ಯುದ್ಧದಲ್ಲಿ ಡೂಪ್ಲೆಗೆ ಸಹಾಯ ಮಾಡಿದ ಮಾರಿಷಸ್ನ ಫ್ರೆಂಚ್ ಸೇನಾ ಮುಖ್ಯಸ್ಥ? ಉತ್ತರ ಲಾಬೋರ್ಡ್ನೈಸ್. ಪ್ರಶ್ನೆ ಸಂಖ್ಯೆ 32. ಒಂದನೇ ಕಾರ್ನಾಟಿಕ್ ಯುದ್ಧ ಕೊನೆಗೊಳಿಸಿದ ಒಪ್ಪಂದ? ನೆನಪು ಮಾಡ್ಕೊಳ್ಳಿ ಉತ್ತರನ. ಉತ್ತರ ಎಕ್ಸ್ಲಾ ಚಾಪೆಲ್ ಒಪ್ಪಂದ. ಪ್ರಶ್ನೆ ಸಂಖ್ಯೆ 33. ಎರಡನೇ ಕಾರ್ನಾಟಿಕ್ ಯುದ್ಧ ನಡೆದ ವರ್ಷ? 1749ರಿಂದ 54ರವರೆಗೆ. ಪ್ರಶ್ನೆ ಸಂಖ್ಯೆ 34. ಫ್ರೆಂಚರು ಸಲಾಬತ್ ಜಂಗನ ರಕ್ಷಣೆಗಾಗಿ ನೇಮಿಸಿದ ಫ್ರೆಂಚ್ ಅಧಿಕಾರಿ? ಉತ್ತರ ಕ್ಯಾಪ್ಟನ್ ಬುಸಿ. ಪ್ರಶ್ನೆ ಸಂಖ್ಯೆ 35. ಎರಡನೇ ಕಾರ್ನಾಟಿಕ್ ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ? ನೆನಪು ಮಾಡ್ಕೊಳ್ಳಿ. ಉತ್ತರ ಪಾಂಡಿಚೇರಿ ಒಪ್ಪಂದ. ನೆಕ್ಸ್ಟ್ ಪ್ರಶ್ನೆ 36. ಮೂರನೇ ಕಾರ್ನಾಟಿಕ್ ಯುದ್ಧ ನಡೆದ ವರ್ಷ? ಉತ್ತರ 1756ರಿಂದ 63ರವರೆಗೆ. ಪ್ರಶ್ನೆ ಸಂಖ್ಯೆ 37. ವಾಂಡಿವಾಶ್ ಕದನದಲ್ಲಿ ಫ್ರೆಂಚ್ ಸೈನ್ಯವನ್ನು ಸೋಲಿಸಿದ ಬ್ರಿಟಿಷ್ ಸೇನಾಧಿಕಾರಿ? ಉತ್ತರ ಸರ್ ಐರ್ ಕೂಟ್. ಪ್ರಶ್ನೆ ಸಂಖ್ಯೆ 38. ಮೂರನೇ ಕಾರ್ನಾಟಿಕ್ ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ? ನೆನಪಿಟ್ಕೊಳ್ಳಿ, ಎಕ್ಲಾ ಚಾಪೆಲ್ ಒಪ್ಪಂದ, ಪಾಂಡಿಚೇರಿ ಒಪ್ಪಂದ. ಇದು ಉತ್ತರ ಪ್ಯಾರಿಸ್ ಒಪ್ಪಂದ, ಎ ಪಾಪ್ಯ. ನೆಕ್ಸ್ಟ್ 39. ದಸ್ತಕಗಳು ಎಂದರೆ ಯಾವುದಕ್ಕೆ ಕರಿತೀವಿ ದಸ್ತಕಗಳು ಅಂದರೆ? ಉತ್ತರ ಯಾವುದೇ ತೆರಿಗೆ ಇಲ್ಲದೆ ಸರಕುಗಳ ಸಾಗಾಣಿಕೆಗೆ ಬೇಕಾದ ಪರವಾನಗಿ ಪತ್ರ. ನೆಕ್ಸ್ಟ್ ಪ್ರಶ್ನೆ 40. ಪ್ಲಾಸಿ ಕದನ ಇವರ ನಡುವೆ ನಡೆಯಿತು.
1757 ಜೂನ್ 23ರಂದು ಬ್ರಿಟಿಷ್ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲ್. ಪ್ರಶ್ನೆ ಸಂಖ್ಯೆ 41, ಪ್ಲಾಸಿ ಕದನದಿಂದ ಬಂಗಾಳದ ನವಾಬನಾದವರು? ಉತ್ತರ ನಿಮಗೆಲ್ಲ ಗೊತ್ತೇ ಇದೆ, ಮೋಸ ಮಾಡ್ತಾನೆ, ಮೀರ್ ಜಾಫರ್. ಪ್ರಶ್ನೆ ಸಂಖ್ಯೆ 42, ಬಕ್ಸಾರ್ ಕದನ ನಡೆದ ವರ್ಷ? ಉತ್ತರ 1764. ಎರಡನೇ ಶಾ ಆಲಂ ಮತ್ತು ಶೂಜಾ ಉದ್ದೌಲ್ ಮತ್ತು ಮೀರ್ ಕಾಸಿಂ ತ್ರಿಕೂಟ ಸೇನೆ ವರ್ಸಸ್ ಬ್ರಿಟಿಷರು. ಪ್ರಶ್ನೆ ಸಂಖ್ಯೆ 43, ಬಕ್ಸಾರ್ ಕದನದಲ್ಲಿದ್ದ ಬ್ರಿಟಿಷ್ ಸೇನಾಧಿಕಾರಿ? ಉತ್ತರ ಹೆಕ್ಟರ್ ಮನ್ರೋ. ಪ್ರಶ್ನೆ ಸಂಖ್ಯೆ 44, 1765ರಲ್ಲಿ ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ಜಾರಿಗೆ ತಂದ ಪದ್ಧತಿ? ಉತ್ತರ ದ್ವಿಮುಖ ಸರ್ಕಾರ ಪದ್ಧತಿ. ಪ್ರಶ್ನೆ ಸಂಖ್ಯೆ 45, ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಬ್ರಿಟಿಷರಿಗೆ ಬಿಟ್ಟುಕೊಟ್ಟ ಮೊಘಲ್ ದೊರೆ? ಉತ್ತರ ಎರಡನೇ ಶಾ ಆಲಂ, ಮೊಘಲ್ ಸಾಮ್ರಾಟ ಎರಡನೇ ಶಾ ಆಲಂ. ದಿವಾನಿ ಹಕ್ಕು ಎಂದರೆ, ದಿವಾನಿ ಹಕ್ಕನ್ನು ಬಿಟ್ಟುಕೊಟ್ಟ ಅಂತ ಹೇಳಿದ್ವಲ್ಲ, ದಿವಾನಿ ಹಕ್ಕು ಎಂದರೆ ಭೂ ಕಂದಾಯ ವಸೂಲಿ ಮಾಡುವಂತಹ ಹಕ್ಕು. ಸಂಭವನೀಯ ಪ್ರಶ್ನೆಗಳು, ಈ ಅಧ್ಯಾಯದಿಂದ ಕೇಳಲಾಗುವಂತಹ ಸಂಭವನೀಯ ಪ್ರಶ್ನೆಗಳು. ಪ್ಲಾಸಿ ಕದನಕ್ಕೆ ಕಾರಣಗಳೇನು? ಪ್ಲಾಸಿ ಕದನದ ಪರಿಣಾಮಗಳೇನು? ಬಕ್ಸಾರ್ ಕದನದ ಪರಿಣಾಮಗಳೇನು? ಭಾರತಕ್ಕೆ ಯುರೋಪಿಯನ್ನರು ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳಾವು? ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಅಧ್ಯಾಯದ ಎರಡು ವಿಡಿಯೋಗಳು ಕಂಪ್ಲೀಟ್ ಆದ್ದರಿಂದ ಈ ಮೂರನೇ ವಿಡಿಯೋ ಕ್ವಿಜ್ ವಿಡಿಯೋ ಆಗಿ ನಾನು ಮಾಡಿದ್ದೇನೆ. ಈ ಒಂದು ನನ್ನ ಚಿಕ್ಕ ಪ್ರಯತ್ನಕ್ಕಾಗಿ ತಮಗೆಲ್ಲರಿಗೂ ಈ ವಿಡಿಯೋ ಅನುಕೂಲವಾಗುತ್ತೆ ಅಂತಕ್ಕಂಥ ದೃಷ್ಟಿಕೋನದಿಂದ ನಾನು ಇದನ್ನು ಮಾಡಿದ್ದೇನೆ. ಈ ನನ್ನ ಚಿಕ್ಕ ಪ್ರಯತ್ನಕ್ಕಾಗಿ ಈ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.